ಅರ್ಧ ಕೆ ಜಿಯಷ್ಟು ಗೋಧಿ ಹಿಟ್ಟು ತಗೊಂತಾ ಇದ್ದೀನಿ. ಅದನ್ನ ಒಂದು ಬಾಣ್ಲಿಗೆ ಹಾಕೊಂತಾ ಇದ್ದೀನಿ. ನೀವು ರೆಡಿ ಹಿಟ್ಟಾದ್ರೂ ಓಕೆ, ಗಿರಣಿಲಿ ಹಾಕ್ಸ್ಕೊಂಡ್ ಬಂದಿರೋದಾದ್ರೂ ಪರವಾಗಿಲ್ಲ. ಸಣ್ಣ ಉರಿ ಇಟ್ಕೊಂಡು ಈ ತರ ಗಮ್ಮನ ತನಕ ಹುರ್ಕೋಬೇಕು. ಐದ್ ನಿಮಿಷ ಹುರ್ಕೊಂಡಾದ್ಮೇಲೆ ಎರಡು ಸ್ಪೂನ್ ಅಷ್ಟು ಚಿರೋಟಿ ರವೆ ಹಾಕೋತಾ ಇದ್ದೀನಿ. ಚಿರೋಟಿ ರವೆ ಹಿಟ್ಟು ಚೆನ್ನಾಗಿ ಕೈ ಆಡ್ಕೊಂತ ಇರಬೇಕು ನೋಡಿ. ಒಳ್ಳೆ ಗಮ್ ಅಂತ ಪರಿಮಳ ಬರ್ತಾ ಇದೆ ನೋಡಿ. ಇದರ ಬಣ್ಣನೂ ಚೇಂಜ್ ಆಗಿದೆ, ಮತ್ತೆ ಒಳ್ಳೆ ಗಮ್ ಅಂತ ಪರಿಮಳನೂ ಬರ್ತಾ ಇದೆ. ಈಗ ಗ್ಯಾಸ್ ಆಫ್ ಮಾಡ್ಕೊಂಡ್ಬಿಟ್ಟು ಮತ್ತೊಂದ್ಸಲಿ ಕೈ ಆಡಿ ತೆಗ್ದಿಟ್ಬಿಡಿ. ಒಂದು ಬಾಣ್ಲಿಗೆ ಒಂದು ಸ್ಪೂನ್ ಅಷ್ಟು ತುಪ್ಪ ಹಾಕೋತಾ ಇದ್ದೀನಿ. ತುಪ್ಪ ಚೆನ್ನಾಗಿ ಕರಗಬೇಕು. ಕರಗದ್ಮೇಲೆ ಎರಡರಿಂದ ಮೂರು ಸ್ಪೂನ್ ಅಷ್ಟು ಬಾದಾಮಿನ ಈ ತರ ಕಟ್ ಮಾಡಿ ಹಾಕೊಂಡಿದ್ದೀನಿ. ಇದೇನು ಅಳತೆ ಇಲ್ಲ, ನಿಮ್ಗೆ ಎಷ್ಟು ಬೇಕೋ ಅಷ್ಟು ಹಾಕೋಬಹುದು. ಹಾಗೆ ಒಂದು ಬೌಲಷ್ಟು ಗೋಡಂಬಿನ ಸಣ್ಣಕ್ಕೆ ಕಟ್ ಮಾಡಿ ಹಾಕೊಂಡಿದ್ದೀನಿ. ಒಂದು ಸ್ಪೂನ್ ಅಷ್ಟು ಬಿಳಿ ಎಳ್ಳು ಹಾಕೊಂತಾ ಇದ್ದೀನಿ. ಹಾಗೆ ಒಂದು ಸ್ಪೂನ್ ಅಷ್ಟು ಗಸಗಸೆ ಹಾಕೊಂಡಿದ್ದೀನಿ. ಇಷ್ಟು ಚೆನ್ನಾಗಿ ತುಪ್ಪದಲ್ಲಿನೇ ನೀವು ಹುರ್ಕೋಬೇಕಾಗತ್ತೆ. ಎಷ್ಟೊಳ್ಳೆ ಘಮ ಬರ್ತಾ ಇದೆ ನೋಡಿ. ಲಾಸ್ಟಿಗೆ ಗ್ಯಾಸ್ ಆಫ್ ಮಾಡ್ಕೊಂಡು ಒಂದು ಬೌಲಷ್ಟು ಒಣಕೊಬ್ಬರಿ ತುರಿ ಹಾಕೊಂಡಿದ್ದೀನಿ. ತುರ್ದಿರೋ ಒಣಕೊಬ್ಬರಿ ಅದು ಅಷ್ಟೇ ಚೆನ್ನಾಗಿ ಬಿಸಿ ಆಗ್ಬೇಕು. ಆ ಬಾಣ್ಲಿ ಬಿಸಿ ಇರುತ್ತಲ್ವಾ, ಅಷ್ಟೇ ಸಾಕು. ಎಲ್ಲಾನು ಚೆನ್ನಾಗಿ ಫ್ರೈ ಆಗಿದೆ. ಇದನ್ನ ಎತ್ತಿಟ್ಕೊಂಡ್ಬಿಡೋಣಂತೆ. ಗೋಧಿ ಹಿಟ್ಟಿಗೆ ಒಂದ್ ಸ್ಪೂನ್ ಅಷ್ಟು ತುಪ್ಪ ಹಾಕೊಂಡಿದ್ದೀನಿ. ಹಾಗೆ ಒಂದ್ ಸ್ವಲ್ಪ ಉಪ್ಪು ಹಾಕೊಂಡಿದ್ದೀನಿ. ಇಷ್ಟು ಹಾಕೊಂಡು ಚೆನ್ನಾಗಿ ಕೈ ಆಡ್ಕೋಬೇಕು. ಹಿಟ್ಟಲ್ಲಿ ತುಪ್ಪ ಉಪ್ಪು ಎಲ್ಲ ಚೆನ್ನಾಗಿ ಬೆರಿಬೇಕು. ಸ್ವಲ್ಪ ಸ್ವಲ್ಪ ನೀರ್ ಹಾಕೊಂತ ಹಾಕೊಂತ ಗಟ್ಟಿಯಾಗಿ ಕಲ್ಸ್ಕೋಬೇಕು. ನೀವು ಚಪಾತಿ ಹಿಟ್ಟು ಕಲಿಸ್ತೀರಲ್ವಾ, ಅಷ್ಟು ಬೇಡ, ಅದಕ್ಕಿಂತ ಸ್ವಲ್ಪ ಗಟ್ಟಿಯಾಗಿ ಕಲ್ಸ್ಕೊಂಡ್ರೆ ಸಾಕು. ನಾನೀಗ ತೋರಿಸ್ತಾ ಇದ್ದೀನಿ. ಹಾ, ಇಷ್ಟು ಗಟ್ಟಿಯಾಗಿ ಕಲ್ಸ್ಕೊಂಡ್ರೆ ಸಾಕು. ತುಪ್ಪ ಹಾಕೊಳ್ಳೋದ್ರಿಂದ ಒಳ್ಳೆ ಘಮ ಬರುತ್ತೆ ಅಂತ ನಾನು ತುಪ್ಪ ಹಾಕೋದು. ಗಟ್ಟಿಯಾಗಿ ಟೆಕ್ಸ್ಚರ್ ನೋಡಿ ತೋರಿಸ್ತೀನಿ ಈಗ. ಈ ಟೆಕ್ಸ್ಚರ್ ಅಲ್ಲಿ ಹಿಟ್ಟು ನೀವು ಕಲ್ಸ್ಕೋಬೇಕು. ಇದನ್ನ ಮತ್ತೆ ನೆನ್ಸೋ ಅವಶ್ಯಕತೆ ಇಲ್ಲ. ಚಪಾತಿಗಾದ್ರೆ ಸ್ವಲ್ಪ ಹೊತ್ತು ನೆನ್ಸಿಡ್ಬೇಕು. ಇದನ್ನ ಕಲಸಿದ ತಕ್ಷಣ ನಾವು ಮಾಡ್ಕೊಂಡ್ಬಿಡ್ಬೋದು. ಮತ್ತೊಂದ್ಸಲಿ ಚೆನ್ನಾಗಿ ನಾದ್ಕೊಂಡ್ಬಿಟ್ಟು ಎಷ್ಟೆಷ್ಟು ಬೇಕೋ ಅಷ್ಟಷ್ಟೇ ದಪ್ಪ ದಪ್ಪ ಉಳಿ ತಗೊಂಡು ಮಾಡ್ಬೇಕು. ತೆಳ್ಳಗ್ ಮಾಡ್ಕೋಬಾರ್ದು ಇದನ್ನ. ದಪ್ಪ ದಪ್ಪ ನಾನು ಉಳಿ ತಗೊಂತಾ ಇದ್ದೀನಿ. ರೆಗ್ಯುಲರ್ ಚಪಾತಿಗೂ ಇದಕ್ಕೂ ತುಂಬಾನೇ ಡಿಫ್ರೆನ್ಸ್ ಇರುತ್ತೆ. ಇದು ದಪ್ಪಕ್ಕೆ ಸ್ಮೂತ್ ಆಗಿ ಸುಟ್ಕೋಬೇಕಾಗತ್ತೆ. ನಾನೀಗ ತೋರಿಸ್ತೀನಿ ನೋಡಿ. ಈ ತರನೇ ನಿಧಾನಕ್ಕೆ ಮಾಡ್ಕೋಬೇಕು. ತುಂಬಾ ಈಸಿ ಇದು, ಯಾರ್ ಬೇಕಾದ್ರೂ ಮಾಡ್ಕೋಬಹುದು. ಗೊತ್ತಿಲ್ದಿರೋರು, ಹೊಸ್ದಾಗಿ ಶುರು ಮಾಡ್ಕೊಂಡಿರೋರು, ಕಲಿತಿರೋರು ಯಾರ್ ಬೇಕಾದ್ರೂ ಮಾಡ್ಕೋಬಹುದು. ಇಷ್ಟು ದಪ್ಪಕ್ಕೆ ಲಟ್ಟಿಸ್ಕೊಂಡಿದ್ದೀನಿ. ಹೆಂಚು ಬಿಸಿಯಾಗಿದೆ, ಈಗ ಹಾಕೋತಾ ಇದೀನಿ ನೋಡಿ. ನಾನು ಲಟ್ಸೋದಕ್ಕೆ ಹಿಟ್ಟೇನು ತಗೊಂಡಿಲ್ಲ, ಹಂಗೆ ಲಟ್ಟಿಸ್ಕೊಂಡಿದ್ದೀನಿ. ಹಿಂಗೆ ಎಲ್ಲ ಕಡೆನೂ ಚೆನ್ನಾಗಿ ಬೇಯಿಸ್ಕೊಳ್ಳಿ. ಚೆನ್ನಾಗಿ ಉಬ್ಬಿ ಬರುತ್ತೆ. ಮತ್ತೆ ತುಂಬಾ ಕೆಂಪು ಕಪ್ಪು ಮಾಡ್ಕೋಬಾರ್ದು. ಎರಡೂ ಕಡೆ ನೋಡಿ ಎಷ್ಟ್ ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ. ಒಂದು ಬಟ್ಟೆ ಸಹಾಯದಿಂದ ಹಿಂಗೆ ಪ್ರೆಸ್ ಮಾಡಿ ಎಲ್ಲ ಕಡೆನೂ ಚೆನ್ನಾಗಿ ಬೇಯಿಸ್ಕೋಬೇಕಾಗತ್ತೆ. ರೆಗ್ಯುಲರ್ ಚಪಾತಿಗೂ ಇದಕ್ಕೂ ತುಂಬಾ ವ್ಯತ್ಯಾಸ ಆಗುತ್ತೆ. ಅದ್ರಲ್ಲೂ ಮಾಡ್ಕೋಬೋದಲ್ವಾ ಅಂತ ನೀವು ಕ್ವಶನ್ ಮಾಡ್ಬೋದು. ಆದ್ರೆ ರೆಗ್ಯುಲರ್ ಚಪಾತಿಯಲ್ಲಿ ಉಪ್ಪು ಸ್ವಲ್ಪ ಹಾಕಿರಲ್ಲ, ಸರಿಯಾಗಿ ಹಾಕಿರ್ತೀವಿ, ಮತ್ತೆ ತೆಳ್ಳಗಿರುತ್ತೆ. ತೆಳ್ಳಗ್ ಮಾಡಿದ್ರೆ ಚೆನ್ನಾಗಾಗಲ್ಲ. ಇಷ್ಟೇ ದಪ್ಪಕ್ಕೆ ಸ್ಮೂತ್ ಆಗಿ ಸುಟ್ಕೋಬೇಕು ನೋಡಿ. ಇಷ್ಟೇ ಕೆಂಪಾಗ್ಬೇಕು, ಜಾಸ್ತಿ ಕಪ್ಪಾಗೋದು ಕೆಂಪಾಗೋದು ಗಟ್ಟಿ ಆಗೋದು ಆಗ್ಬಾರ್ದು. ಈ ತರ ಸ್ಮೂತ್ ಆಗಿ ಸುಟ್ಟು ಇಟ್ಕೊಂಡಿದೀನಿ ನೋಡಿ. ಇಷ್ಟ ಆಗಿದೆ. ನಾನು ಹಾಕಿರೋ ಮೆಜರ್ಮೆಂಟ್ ಅಲ್ಲಿ ಒಂದು ನಾಲ್ಕಾಗಿದೆ. ಈಗ ಇದನ್ನೆಲ್ಲ ಸಣ್ಣ ಸಣ್ಣದಾಗಿ ಪೀಸ್ ಮಾಡ್ಕೊಂತೀನಿ. ತುಂಬಾ ತಣ್ಣಗಾಕಿ ಬಿಡ್ಬೇಡಿ, ಸ್ವಲ್ಪ ಬೆಚ್ಚಗಿದ್ದಂಗೆ ಚೆನ್ನಾಗಿ ಕಟ್ ಮಾಡ್ಕೊಂಡ್ಬಿಡಿ ಎಲ್ಲಾನು. ಪದ್ರ ನೋಡಿ ಎಷ್ಟು ಚೆನ್ನಾಗಿ ಬಿಟ್ಟಿದೆ ಅಲ್ವಾ. ಎಲ್ಲವನ್ನು ಕಟ್ ಮಾಡ್ಕೊಂಡಾದ್ಮೇಲೆ ಸ್ವಲ್ಪ ಸ್ವಲ್ಪನೇ ನಾನು ಮಿಕ್ಸಿ ಜಾರಿಗೆ ಹಾಕೋತಾ ಇದ್ದೀನಿ. ತುಂಬಾ ನುಣ್ಣಗೂ ಮಾಡ್ಕೋಬಾರ್ದು, ತುಂಬಾ ತೆರೆ ತೆರೆನೂ ಮಾಡ್ಕೋಬಾರ್ದು. ಯಾವ ಕನ್ಸಿಸ್ಟೆನ್ಸಿಲಿ ಮಾಡ್ಕೋಬೇಕು ಅಂತ ಈಗ ತೋರಿಸ್ತಿದ್ದೀನಿ. ಹೌದಾ? ಇಷ್ಟಿದ್ರೆ ಸಾಕು. ಎಲ್ಲ ಮಾಡ್ಕೊಂಡು ಒಂದು ಪಾತ್ರೆಗೆ ಹಾಕಿಟ್ಕೋಬೇಕು. ಹಿಂಗಂದಾಗ ನೋಡಿ ಇಷ್ಟು ಗಟ್ಟಿಯಾಗಿ ಬರಬೇಕು, ತುಂಬಾ ಸ್ಮೂತ್ ಆಗಿರುತ್ತೆ, ನಿಮಗೆ ಮಾಡಿದ್ರೆ ಗೊತ್ತಾಗುತ್ತೆ. ಅಷ್ಟು ಹಾಕೊಂಡಾದ್ಮೇಲೆ ಈಗ ಹುರಿದಿಟ್ಟಿರೋ ಗೋಡಂಬಿ, ಬಾದಾಮಿ, ಒಣಕೊಬ್ಬರಿ ಎಲ್ಲ ಇದೆಯಲ್ಲ ಅದಿಷ್ಟು ಹಾಕೊಂಡು ಎರಡು ಸ್ಪೂನ್ ಅಷ್ಟು ಹುರ್ಗಡ್ಲೆ ಹಾಕೊಂತೀನಿ. ಹಾಗೆ ಒಂದ್ ಸ್ವಲ್ಪ ಏಲಕ್ಕಿ ಪುಡಿ. ಗೋಧಿ ಹಿಟ್ಟು ಯಾವ ಬೌಲಲ್ಲಿ ಹಾಕೊಂಡಿದ್ದೀನೋ ಅದೇ ಬೌಲಲ್ಲಿ ಮುಕ್ಕಾಲ್ ಬೌಲಷ್ಟು ಆರ್ಗ್ಯಾನಿಕ್ ಬೆಲ್ಲ ಹಾಕೊಂತಾ ಇದ್ದೀನಿ. ಆರ್ಗ್ಯಾನಿಕ್ ಬೆಲ್ಲ ತುಂಬಾ ಚೆನ್ನಾಗಿರುತ್ತೆ. ಬೇಕಾದ್ರೆ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಲಿಂಕ್ ಕೊಟ್ಟಿರ್ತೀನಿ, ಚೆಕ್ ಮಾಡ್ಕೊಳ್ಳಿ. ಬೇಕಂದ್ರೆ ಪರ್ಚೇಸ್ಬೋದು. ಇಷ್ಟು ಹಾಕೊಂಡು ಚೆನ್ನಾಗಿ ಕಲ್ಸ್ಕೋಬೇಕು. ಚೆನ್ನಾಗಿ ಅಂದ್ರೆ ಒಂದ್ ಎರಡು ನಿಮಿಷನಾರು ಕಲ್ಸ್ಕೋಬೇಕು, ಇಲ್ಲಾಂದ್ರೆ ಅದು ಅಲ್ಲಲ್ಲೇ ಬೆಲ್ಲ ಇರುತ್ತೆ. ಕಲ್ಸ್ಕೊಳ್ಳೋದ್ರಿಂದ ಎಲ್ಲ ಚೆನ್ನಾಗಿ ಕೂಡುತ್ತೆ, ಸಮರಸ ಆಗುತ್ತೆ, ರುಚಿನೂ ತುಂಬಾ ಚೆನ್ನಾಗಿರುತ್ತೆ. ಅಷ್ಟು ಆದ್ಮೇಲೆ ಒಂದ್ ಬೌಲಿಗೆ ಹಾಕೊಂಡು ತುಪ್ಪ ಮತ್ತೆ ಹಾಲು, ತುಪ್ಪ ಹಾಕೊಂಡು ತಿನ್ಬೋದು, ಈ ತರ ಹಾಲು ತುಪ್ಪ ಹಾಕೊಂಡಾರು ತಿನ್ಬೋದು, ತುಂಬಾ ಚೆನ್ನಾಗಿರುತ್ತೆ. ಇದು ಮಾಡಿಟ್ಟು ಒಂದ್ ದಿನ ಆದ್ಮೇಲೆ ತಿನ್ನಿ, ಅಮೃತದಷ್ಟು ರುಚಿಯಾಗಿರುತ್ತೆ. ಮಾಲ್ ದಿನ ಇಪ್ಪತ್ತು ದಿನ ಇಟ್ಕೊಂಡು ತಿನ್ಬೋದು. ಸ್ವಲ್ಪ ಆರಿಟ್ಬಿಡಿ, ಒಂದ್ ಡೇ ಅಂತೂ ಚೆನ್ನಾಗಿ ಆರ್ಬೇಕು. ಅವಾಗ ಉದುರುದ್ರಾಗಿ ಟೇಸ್ಟೇ ಚೇಂಜ್ ಆಗುತ್ತೆ. ಮಾಡಿದ ದಿನ ತಿನ್ನೋದಕ್ಕೂ ಅದ್ರ ಮಾರನೇ ದಿನ ತಿನ್ನೋದಕ್ಕೂ ತುಂಬಾ ವ್ಯತ್ಯಾಸ ಇದೆ. ಟ್ರೆಡಿಷನಲ್ ಆಗಿರೋ ಆರೋಗ್ಯಕರವಾದ ಸ್ವೀಟ್ ಅಂತಾನೆ ಹೇಳ್ಬೇಕು. ನಿಮಗೆ ಈ ಮಾಲ್ದಿ ಮಾಡೋದು ಇಷ್ಟ ಆಗಿದ್ರೆ ಲೈಕ್ ಕೊಡಿ, ಶೇರ್ ಮಾಡಿ, ಹಾಗೂ ಪರಿಮಳ ಕಿಚನ್ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ಲರಿಗೂ ಧನ್ಯವಾದಗಳು.